Hello friends, welcome back to my channel Lekha Priya's Namaste to Multipurpose. ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಲೈಟಾಗಿ ಒಂದು ಬೆಂಡೆಕಾಯಿ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿ, ತುಂಬ ಸಿಂಪಲ್, ತುಂಬ ಟೇಸ್ಟಿ. ಒಂದು ಸಾರಿ ನೀವು ಈ ರೆಸಿಪಿ ಮಾಡ್ಕೊಂಬಿಟ್ರೆ ನಿಜವಾಗಿ ನಿಮಗೆ ತುಂಬ ಇಷ್ಟ ಆಗುತ್ತೆ. ಮೋಸ್ಟ್ ಪ್ರಾಬಬ್ಲಿ ಇದು ಹಳ್ಳಿ ಸೈಡ್ ಜಾಸ್ತಿ ಮಾಡ್ತಾರೆ, ಈಗ ಸಿಟಿ ಸೈಡ್ಗಳಲ್ಲೂ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಜ್ಜಿ ಕಾಲದ ರೆಸಿಪಿ ಅಂತಲೇ ಹೇಳ್ಬೋದು. ಗೊತ್ತಿದ್ದವರು ನಮ್ಗೆ ಗೊತ್ತಿದೆ ಅಂತಂದು ನೀವು ಟೈಪ್ ಮಾಡ್ಬೋದು ಕಾಮೆಂಟ್ ಸೆಕ್ಷನಲ್ಲಿ, ಗೊತ್ತಿಲ್ಲದೆ ಇರೋರು ಕಲ್ತ್ಕೊಳ್ಳಿ. ಹಾಗೆ ಇವತ್ತು ನಾವು ಶಾಪಿಂಗ್ ಕೂಡ ಹೋಗ್ತಾ ಇದ್ದೀವಿ. ಬನ್ನಿ, ಸ್ಯಾರಿ ಪರ್ಚೇಸ್ ಮಾಡಬೇಕು. ಬಟ್ ಸ್ಯಾರೀಸ್ನ ನಾನು ಈ ವ್ಲಾಗಲ್ಲಿ ತೋರಿಸಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ್ಯಾವ ಸ್ಯಾರೀಸ್ ಕೊಂಡ್ಕೊಂಡೆ ಅಂತ. ಹಾಗೆ ರೆಸ್ಟೋರೆಂಟಿಗೆ ಹೋಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಹಾಗೆ ಮನೆಗೆ ಬಂದ್ವಿ. ಲೈಟಾಗಿ ಸ್ನ್ಯಾಕ್ಸ್ ಆರ್ಡ್ರ್ ಮಾಡಿ ತೊಗೊಂಡ್ವಿ, ತುಂಬಾ ಟೇಸ್ಟಿ ಇತ್ತು. ಸೊ ಬನ್ನಿ ಹಾಗಾದರೆ ವಿತ್ ರೆಸಿಪಿ ನನ್ನ ಸ್ಯಾರಿ ಶಾಪಿಂಗ್ ಹಾಗೂ ರೆಸ್ಟೋರೆಂಟಿಗೆ ಭೇಟಿ ಕೊಟ್ಟ ಕ್ಷಣ ಯಾವ ರೀತಿ ಇತ್ತು ಅಂತ ನೋಡ್ಕೊಂಬರೋಣ. And then don't forget to subscribe, like and share my channel. My channel name is Lekha Priya's Namaste to Multipurpose channel. ನನಗೆ ಸಪೋರ್ಟ್ ಮಾಡಿ ಹಾಗೂ ಈ ನನ್ನ ವ್ಲಾಗ್ನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಹಾಗಾದರೆ ಕಿಚನ್ಗೆ ಹೋಗೋಣ. Be with me.
ನಾನು ಬೆಂಡೆಕಾಯಿನ ಹೆಚ್ಕೊಂಡು ಈ ರೀತಿ ಒಂದು ಪಾತ್ರೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಸ್ಪೂನ್ಸ್ ಆಯಿಲ್ ಹಾಕ್ಕೊಂಡು ಇದನ್ನ ಫ್ರೈ ಮಾಡ್ಕೋಬೇಕು. ಡೀಪ್ ಫ್ರೈ ಅಂದರೆ ಬೇಡ, ಶಾಲೋ ಫ್ರೈ ಒಂದು ಎರಡು ಸ್ಪೂನ್ಸಲ್ಲಿ ಮಾತ್ರ ಫ್ರೈ ಮಾಡ್ಕೋಬೇಕು ಅಷ್ಟೇ. ಓಕೆ, ನೆಕ್ಸ್ಟು ಇದಕ್ಕೆ ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ ಸುಲ್ಕೊಂಡು ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಇದೆಲ್ಲ ಅಕಾರ್ಡಿಂಗ್ ಟು your taste ನೀವು ಹಾಕೋಬೋದು. ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕಡೆ ನಮ್ಮ ಹಸಿಮೆಣಸಿನ್ಕಾಯಿ ಹಾಗೂ this one ಬೆಂಡೆಕಾಯಿ ಚೆನ್ನಾಗಿ ಈ ರೀತಿ ಬೆಂದ್ಕೊಂಡಿದೆ. ಈ ರೀತಿ ಮೆತ್ತಗಾಗಬೇಕು ನೋಡಿ. ನಾನು ಈ ರೀತಿ ಜಸ್ಟ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಇದು ಆಗಿದೆ, ಬೆಂಡೆಕಾಯಿ ಎಲ್ಲ ಶ್ರಿಂಕ್ ಆಗಿದೆ. ನೆಕ್ಸ್ಟ್ ಈ ಮಿಶ್ರಣಕ್ಕೆ ನಾವು ಏನು ಹಾಕ್ಕೊಳ್ತೀನಿ ತೋರಿಸ್ತೀನಿ. ಈ ಕಡೆ ಉಳ್ಸೊಪ್ಪು ಸಾರು ಮಾಡಿದ್ದಾರೆ ಅಮ್ಮ, ಅಂದರೆ ಸೊಪ್ಪಿನ ಸಾರು. ಸೊಪ್ಪಿನ ಸಾರು ಇದೆ, ಬಟ್ ಸ್ವಲ್ಪ ಮಧ್ಯಾಹ್ನ ಆದರೆ ಸಾಯಂಕಾಲಕ್ಕಾಗಲ್ಲ ಅಂತ ಈ ರೀತಿ ಮಾಡ್ಕೊಳ್ತಾ ಇದ್ದೀವಿ. ನೆಕ್ಸ್ಟು ಈ ರೀತಿ ಬೆಂದ್ಕೊಂಡಿರುವಂತಹ ಐಟಮ್ಸ್ಗೆ ನಾವು ಟೊಮೆಟೊ ಹಣ್ಣನ್ನು ಹಾಕೋಬೇಕು. ಟೊಮೆಟೊ ಹಣ್ಣು ಕೂಡ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿ ಹಾಗೂ ಬೆಂಡೆಕಾಯಿ ಏನಿದೆ ಅದಕ್ಕೇ ನಾನು ಟೊಮೆಟೊ ಹಣ್ಣು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದರಲ್ಲಿ ಎರಡು ಕಟ್ ಮಾಡ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣನ್ನು ಕೂಡ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಇನ್ನೊಂದು ಸ್ಪೂನ್ ಆಯಿಲ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ಅದು ಫ್ರೈ ಆಗಬೇಕಲ್ಲ, ಅದಕ್ಕೋಸ್ಕರ. ಸೊ ಇದೆಲ್ಲ ಫ್ರೈ ಮಾಡ್ಕೊಂಡಾದ ನಂತರ ಇದನ್ನು ನೀವು ಮಸೆಗುತ್ತಿಯಲ್ಲಿ ಮ್ಯಾಶ್ ಮಾಡ್ಕೋಬಹುದು ಅಥವಾ ಮಿಕ್ಸಿಯಲ್ಲಿ ಒಂದು ಎರಡು ರೌಂಡು ಜಸ್ಟ್ ಗ್ರೈಂಡ್ ಮಾಡ್ಕೊಂಬಿಟ್ರೆ ನಮ್ಮ ಪ್ರೀತಿಯ ಮುದ್ದು ಮುದ್ದಾಗಿರುವಂತಹ ಕ್ಯೂಟ್ ಕ್ಯೂಟ್ ಆಗಿರುವಂತಹ ಅವು ಎಲ್ಲದಕ್ಕಿಂತಲೂ ಹೆಚ್ಚಾಗಿ ತುಂಬ ಟೇಸ್ಟಿಯಾಗಿರುವಂತಹ ಬೆಂಡೆಕಾಯಿ ಗೊಜ್ಜು ರೆಡಿ ಟು ಟೇಸ್ಟ್. ಇದನ್ನು ಬಿಸಿ ಬಿಸಿ ಅನ್ನಕ್ಕೆ, ಬಿಸಿ ಬಿಸಿ ಮುದ್ದೆಗೆ, ಬಿಸಿ ಬಿಸಿ ರೊಟ್ಟಿಗೆ, ಚಪಾತಿಗೂ ಕೂಡ ತುಂಬ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಇವತ್ತೇ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ತಿಳಿಸ್ ತಿಳಿಸೋದನ್ನು ಮರಿಬೇಡಿ. ಓಕೆ, ಈಗ ನಾನು ಶಾಪಿಂಗ್ ಹೊರಡ್ತಾ ಇದ್ದೀವಿ. ಶಾಪಿಂಗಲ್ಲಿ ಆವಾಗಲೇ ನಾನು ಶೋರೂಮ್ ಬಂದಿದ್ದೀನಿ. ಏನಕ್ಕೋಸ್ಕರ ಈ ಸ್ಯಾರಿ ಶಾಪಿಂಗ್ ಅಂತ ಯೋಚನೆ ಮಾಡ್ತಾ ಇರ್ಬೋದು, ಹೊಸ ವರ್ಷದ ಪ್ರಯುಕ್ತ ಅಂತಲೇ ಅಂದ್ಕೊಳ್ಳಿ. ಸೊ ನಾನು ಡೀಟೇಲಾಗಿ ಇದನ್ನ ತೋರ್ಸೋಕೆ ಹೋಗಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾವ ಸ್ಯಾರೀಸ್ ತೊಗೊಂಡೆ ಅಂತ ತೋರಿಸ್ತೀನಿ. ಇದಾದ ನಂತರ ಈ ಶಾಪಿಂಗ್ ಆದಮೇಲೆ ನಾನು ನೆಕ್ಸ್ಟ್ ರೆಸ್ಟೋರೆಂಟಿಗೆ ಬಂದ್ವಿ.
ನೋಡಿ, ಏನ್ ಬೇಕು?
ಸ್ನ್ಯಾಕ್ಸ್.
स्नैक्स के गोभी है, पनीर है, मशरूम है, बेबी कॉर्न है, आलू टिक्की, फ्रेंच फ्राइज।
एक गोभी हो ना, तुला काय पाहिजे?
ಸೊ ಒಂದು ರೆಸ್ಟೋರೆಂಟಿಗೆ ಬಂದು ನಾವು ಗೋಬಿ ಮಂಚೂರಿ ಆರ್ಡ್ರ್ ಮಾಡಿಕೊಂಡು ಟೇಸ್ಟ್ ಮಾಡಿದ್ವಿ. ಓಕೆ, ಚೆನ್ನಾಗಿತ್ತು. ಬಟ್ ಸ್ಪೈಸಿ ಅನಿಸ್ಲಿಲ್ಲ ನನಗೆ. ಸ್ಪೈಸಿ ಇದ್ರೆ ತುಂಬ ಇಷ್ಟ ಆಗುತ್ತೆ. ಬಟ್ ಆಶುಗೆ ಮಾತ್ರ ತುಂಬಾ ಇಷ್ಟ ಆಯಿತು, ನಮ್ಮ ಮಮ್ಮಿಗೂ ತುಂಬಾ ಇಷ್ಟ ಆಯಿತು. ಶಾಪಿಂಗ್ ಬಂದಿದ್ದು ನಮ್ಮ ಮೂವರೇ, ನಾನು, ನನ್ನ ಮಗ ಆಶು ಆ್ಯಂಡ್ then ನಮ್ಮ ಮಮ್ಮಿ. ಓಕೆ ಓಕೆ ಚೆನ್ನಾಗಿತ್ತು ಅಂತ ಅನ್ಬೋದು. ಯಾಕೋ ಒಂದು ರೀತಿ ಸ್ವೀಟಿಶ್ ಮತ್ತು ಹುಳಿ ಹುಳಿ ಅನಿಸ್ತು ನನಗೆ, ಅಷ್ಟೊಂದು ಇಷ್ಟ ಆಗಲಿಲ್ಲ. ಬಟ್ ನಿಮಗೆಲ್ಲ ಗೊತ್ತು I love spicy ಅಂತ. ಬಟ್ ಮಮ್ಮಿ ಮತ್ತು ಆಶು ಚೆನ್ನಾಗಿ ತಿಂದರು. ನೆಕ್ಸ್ಟ್ ನಾವು ಫಿಂಗರ್ ಚಿಪ್ಸ್ ಆರ್ಡ್ರ್ ಮಾಡಿದ್ವಿ. ಫಿಂಗರ್ ಚಿಪ್ಸ್ ಮಾಮೂಲಿ ಟೇಸ್ಟ್ ಚೆನ್ನಾಗಿತ್ತು. ಬಟ್ ಆಶುಗೆ ಮಾತ್ರ ತುಂಬಾ ಇಷ್ಟ ಆಯಿತು ಈ ಐಟಮ್ಸ್, ಅವನ ಟೇಸ್ಟ್ ತಕ್ಕಂತಿತ್ತು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಇನ್ನೇನು ಮನೆಗೆ ಬಂದ್ವಿ. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ರೆ. ಓಕೆ,
ಸೊ ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿ ನಾನು ರೆಸಿಪಿ ಮಾಡಿದೆ. ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನನ್ನ ಇವತ್ತಿನ ಈ ವ್ಲಾಗ್ ತುಂಬ ಪುಟ್ಟ ವ್ಲಾಗ್ ನಿಮಗೆ ತುಂಬ ಕ್ಯೂಟ್ ಕ್ಯೂಟಾಗಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದೊಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ you all take care, love you all, bye.